ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ನಮ್ಮದು ಶುಭಾಶಯಗಳನ್ನು ನಾವೇ ಹೇಳ್ಕೊತಿದ್ದೀವಿ. ಒಂದು ತೊಂದರೆ ಇಲ್ಲ. ಇಲ್ಲಿ ಹೆಣ್ಣು ಹೆಚ್ಚು ಗಂಡು ಹೆಚ್ಚು ಅನ್ನೋ ಮಾತು ಪ್ರಶ್ನೆಯೇ ಇಲ್ಲ. ಹೆಣ್ಣು ಗಂಡು ನನ್ನ ಪ್ರಕಾರ ಒಂದು ನಾಣ್ಯದ ಎರಡು ಮುಖಗಳಿದ್ದಂಗೆ ಅಂತ ಹೇಳ್ಬೋದು. ಯಾಕಂದರೆ ಒಂದು ಯಾವುದನ್ನು ಸ್ಕ್ರ್ಯಾಚ್ ಆಯಿತು, ಇಲ್ಲ ಒಂದು ಮುಖ ಕಾಣದೆ ಹೋಯಿತು ಅಂತಂದರೆ ಮಾರ್ಕೆಟ್ನಾಗ ಅದ್ರದ್ದು ವ್ಯಾಲ್ಯೂ ಹೆಂಗಿರೋದಿಲ್ಲ, ಹಾಗೆ ಕುಟುಂಬದಲ್ಲೂ ಅಷ್ಟೇ, ಸಮಾಜದಲ್ಲಿ ಅಷ್ಟೇ. ಸ್ತ್ರೀ ಇಲ್ಲ ಅಂತಂದರೆ ಅಲ್ಲಿ ಒಂದು ಕುಟುಂಬದ ಬೆಲೆನೂ ಇರೋದಿಲ್ಲ. ಅಲ್ಲಿ ಪುರುಷ ಇಲ್ಲ ಅಂತಂದ್ರೂ ಆ ಕುಟುಂಬದ ಒಂದು ಏನಂತಾರೆ ಪ್ರಾಮುಖ್ಯತೆಯೂ ಇರೋದಿಲ್ಲ. ಹಾಗಾಗಿ ಹೆಣ್ಣು ಮತ್ತು ಗಂಡು ಇಲ್ಲಿ ಎರಡು ಒಂದೇ ನಾಣ್ಯದ ಎರಡು ಮುಖಗಳಂತಂದರೆ ತಪ್ಪಾಗಲಿಕ್ಕಿಲ್ಲ. ಪ್ರಮುಖವಾಗಿ ಯಾಕೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಗಳನ್ನು ಇಂಥ ಕಾರ್ಯಕ್ರಮಗಳನ್ನು ಮಾಡೋದ್ರ ಮೂಲಕ ಒಂದಿಷ್ಟು ಅರಿವನ್ನು ಯಾಕೆ ಮೂಡಿಸ್ತಾ ಇದ್ದಾರೆ ಅಂತಂದರೆ, ಎಷ್ಟೇ ನಾವು ಕಾನೂನು ರೀತಿಯಿಂದಾಗಲಿ ಟೆಕ್ನಾಲಜಿಲಿಂದಾಗಲಿ ಮುಂದುವರೆದಿದ್ದೀವಿ ಅಂತಂದು ಹೇಳ್ತೀವಿ, ಆದ್ರೂ ಇವತ್ತು ಸಮಾಜದಲ್ಲಿ ವರದಕ್ಷಿಣೆ ಕಿರುಕುಳ ಅಂತಕ್ಕಂಥದ್ದು, ಅತ್ಯಾಚಾರ ಅಂತಕ್ಕಂಥದ್ದು, ಬಾಲ್ಯ ವಿವಾಹ ಅಂತಕ್ಕಂಥದ್ದು, ಆಮೇಲೆ ಸಣ್ಣ ಮಕ್ಕಳ ಮೇಲೆ ಇತ್ತೀಚೆಗೆಲ್ಲ ನೋಡಿದ್ರಿ, ಕಾನೂನು ಎಷ್ಟೇ ಮುಂದುವರೆದವ, ತಾಂತ್ರಿಕವಾಗಿ ಮುಂದುವರೆದಿದ್ದೀವಿ, ರಾಜಕೀಯ ಮುಂದುವರೆದಿದ್ದೀವಿ, ಶೈಕ್ಷಣಿಕವಾಗಿಯೂ ಹೆಣ್ಮಕ್ಳು ಮುಂದುವರೆದಂದರೆ ಇದಕ್ಕೆ ಈ ರೀತಿಯ ಘಟನೆಗಳಿಗೆ ಕಾರಣ ಏನಂತಂದರೆ ಒಂದು ಕುಟುಂಬದಲ್ಲಿ ಒಂದು ಸಂಸ್ಕಾರದ ಕೊರತೆ ಆಗ್ತಾ ಇದೆ ಅನ್ನೋದು ನಂದು ಒಂದು ವೈಯಕ್ತಿಕ ಅಭಿಪ್ರಾಯ. ಮನೆಯಲ್ಲಿ ತಾಯಿಯಾದವಳು, ತಂದೆಯಾದವರು ಮಕ್ಕಳಿಗೆ ಮೇನ್ ವಿದ್ಯಾಭ್ಯಾಸದ ಜೊತೆ ಜೊತೆಗೆ ಏನಪ್ಪ ಅಂತಂದರೆ ಸಂಸ್ಕಾರವನ್ನು ಸಹ ನಾವು ಕಲಿಸ್ಕೊಡ್ಬೇಕು. ಯಾಕಂದರೆ ಮುಂದೆ ಸಮಾಜಕ್ಕೆ ಘಾತಕ ಆಗ್ತಕ್ಕಂಥದ್ದು ಮಕ್ಕಳು ಬೆಳವಣಿಗೆಯಲ್ಲೇ ನಾವು ನೋಡ್ತಾ ಇದ್ದೀವಿ. ಅದಕ್ಕಾಗಿ ಅದನ್ನು ಆದಷ್ಟು ಏನಪ್ಪ ಅಂತಂದರೆ ತಡೆಗಟ್ಟುವಲ್ಲಿ ಒಳ್ಳೆಯ ವಿಚಾರಗಳನ್ನು ಮಕ್ಕಳಿಗೆ ತುಂಬಬೇಕು. ಇನ್ನು ಮೇಡಮ್ ಅವ್ರು ಹೇಳ್ದಂಗೆ ನಮ್ಮನ್ನು ನಾವು ನೋಡ್ಕೊಳ್ತಾ ಇಲ್ಲ, ಕುಟುಂಬವನ್ನು ನೋಡ್ಕೊಳ್ತಾ ಇದ್ದೀವಿ, ಮಕ್ಕಳನ್ನ ನೋಡ್ಕೊಳ್ತಾ ಇದ್ದೀವಿ, ಮನೇಲಿ ಅತ್ತೆ ಮಾವನ್ನ ನೋಡ್ಕೊಳ್ತಾ ಇದ್ದೀವಿ, ಗಂಡನ್ನ ನೋಡ್ಕೊಳ್ತಾ ಇದ್ದೀವಿ. ನಮ್ಮ ಆರೋಗ್ಯದ ಬಗ್ಗೆ ಅದು ನಮಗೆ ಕಾಳಜಿ ಇಲ್ಲ. ಮೇಡಮ್ ಅವ್ರು ಹೇಳಿದ್ರು ಸರಿಯಾದ ರೀತಿಯಲ್ಲಿ ನ್ಯೂಟ್ರಿಷನ್ ಒಂದು ಹೆಣ್ಮಕ್ಳಿಗೆ ಸಿಗ್ತಾ ಇಲ್ಲ. ನೋಡಿರಿ, ನೀವು ಇಷ್ಟು ಜನ ನೀವು ಹೆಣ್ಮಕ್ಳಿದ್ದೀರಿ, ನಾನು ಒಬ್ಬ ಮನೆ ಗೃಹಿಣಿಯಾಗಿ ಹೇಳ್ತೀವಿ, ನಾವು ಯಾಕೆ ಹೆಣ್ಮಗಳು ಫಿಸಿಕಲಿ ದಪ್ಪ ಆಗ್ತಿದ್ದೀವಿ ಅನ್ನೋ ಒಂದು ಕಾರಣ ಹುಡ್ಕೊಂತೋದ್ರೆ ನಿಮಗೆಲ್ಲ ಅಬ್ಸರ್ವ್ಗೆ ಬಂದಿರ್ತದೆ. ಆದರೆ ನಾವು ಅಷ್ಟು ವಿಚಾರ ಮಾಡಿರ್ಲಿಕ್ಕಿಲ್ಲ. ಮಕ್ಕಳಿಗೇನೋ ಮಾಡಿಕೊಟ್ಟಿರ್ತೀವಿ, ತಿನ್ನಕ್ಕೆ ರುಚಿಯಾಗಿರ್ತಕ್ಕಂಥದ್ದು ಮಾಡಿಕೊಟ್ಟಿರ್ತೀವಿ, ಅವ್ರು ಅಲ್ಲೇ ಅಂತಾರೆ ಕೆಡ್ಸೋದು ಬೇಡ ಬಿಡಪ್ಪ ಅಂತೇಳಿ ಮತ್ತೆ ಅದನ್ನು ಹೊಟ್ಟೆಗೆ ಹಾಕ್ಕೊಂತೀವಿ. ಗಂಡನಿಗೇನೋ ಮಾಡಿಕೊಟ್ಟಿರ್ತೀವಿ, ಮತ್ತಿನ್ನೊಂದಿಷ್ಟು ಉಳ್ದಿರ್ತದೆ, ಅದು ಚೆಲ್ಲೋದು ಬೇಡ ಬಿಡಪ್ಪ ಅಂತ ನಾವು ಹಾಕ್ಕೊಂತೀವಿ. ಮತ್ತು ಮನೆಗೆ ಯಾರೋ ಗೆಸ್ಟ್ ಬಂದಿರ್ತಾರೆ, ಅವ್ರಿಗೊಂದಿಷ್ಟು ಏನೋ ಮಾಡಿಕೊಟ್ಟಿರ್ತೀವಿ, ಮತ್ತಿಂದಿಷ್ಟು ಉಳಿತು, ಇರಲಿ ಬಿಡು ಕೆಡ್ಸೋದು ಯಾಕೆ ಸುಮ್ಮನೆ ಮತ್ತೆ ಇಷ್ಟೆಲ್ಲ ಕಾಸ್ಟ್ಲಿಯಾಗಿ ಮಾಡಿಕೊಟ್ಟಿವಂತ ಅದನ್ನು ನಾವೇ ಹೊಟ್ಟೆಗೆ ಹಾಕ್ಕೊಂತೀವಿ. ಈ ರೀತಿ ಕೆಡಿಸಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ ಸಮಾಜ ಕುಟುಂಬವನ್ನು ಸರಿಸಮಾನವಾಗಿ ತೂಗಿಸ್ಕೊಂಡು ಹೋಗ್ಬೇಕು, ಖರ್ಚುಗಳನ್ನ ಯಾಕೆ ಜಾಸ್ತಿ ಮಾಡ್ಬೇಕಂತೇಳಿ ವಿಚಾರ ಮಾಡಿಕೊಂಡು ನಮ್ಮ ಆರೋಗ್ಯದ ಕಡೆ ನಾವು ಲಕ್ಷ್ಯ ಕೊಡ್ತಿಲ್ಲ. ನೋಡಿ, ಯಾರನ್ನು ಹೇಳ್ತಿರ್ತಾರೆ ನೀವು ಇದು ತಿನ್ರಿ ಅದು ತಿನ್ರಿ ಅಂತ, ನಮಗೆ ನಾವು ಮಾಡ್ಕೊಂಡು ತಿನ್ನಕ್ಕೆ ನಾವು ಯಾವತ್ತೂ ಮುಂದುವರೆಯೋದಿಲ್ಲ. ನನ್ನ ಹಿಡ್ದೆ ಹೇಳ್ತೀನಿ, ಮಕ್ಳಿಗೆ ಬೇಕಂದದ್ದು ಮಾಡ್ಕೊಡ್ತೀವಿ, ಗಂಡ ಏನನ್ನ ಬೇಕಂದ್ರೆ ಮಾಡ್ಕೊಡ್ತೀವಿ, ಮನೆಗೆ ಯಾರನ್ನ ಬಂದಾರಂದ್ರೆ ಮಾಡ್ಕೊಡ್ತೀವಿ. ಆದರೆ ಇವರೆಲ್ಲರನ್ನ ನೋಡ್ಕೋಬೇಕಾದ್ರೆ ನಾನು ಮೊದಲು ಚೆನ್ನಾಗಿರ್ಬೇಕಲ್ಲ, ನಾನು ಗಟ್ಟಿಯಾಗಿರ್ಬೇಕಲ್ಲ, ನಾನು ಆರೋಗ್ಯವಾಗಿರ್ಬೇಕನ್ನೋ ವಿಚಾರ ಸಾಕಷ್ಟು ಹೆಣ್ಮಕ್ಳಿಗಿಲ್ಲ.
ಅವ್ರು ಚಲೋ ಇದ್ರೆ ಸಾಕು, ಇವ್ರು ಚಲೋ ಇದ್ರೆ ಸಾಕು ಅನ್ನೋದನ್ನ ತಲೆಗೆ ಇಟ್ಕೊಂಡಿದ್ದೀವಿ ಹೊರತು ನಮ್ಮದು ನಾವು ವಿಚಾರ ಮಾಡ್ತಾ ಇಲ್ಲ. ಆಮೇಲೆ ಇನ್ನೊಂದೇನಂತಂದರೆ, ಹೆಣ್ಮಕ್ಳಿಗೆ ನಿಮ್ಮ ಮನೆಯಿಂದನೇ ಗೌರವ ಕೊಡೋದನ್ನು ಸ್ಟಾರ್ಟ್ ಆಗಲಿ. ಅದು ತಾಯಿ ಆಗಿರಲಿ, ತಂಗಿ ಆಗಿರಲಿ, ಮಗಳಾಗಿರಲಿ, ನಿಮ್ಮ ಸಹೋದರಿ ಆಗಿರಲಿ, ಇಲ್ಲ ನಿಮ್ಮ ಪಕ್ಕದ ನೆರೆಹೊರೆಯವರಾಗಿರಲಿ, ನೀವು ನಿಮ್ಮ ಮನೆಯಿಂದ ಅದು ಗೌರವ ಕೊಡೋದನ್ನು ಸ್ಟಾರ್ಟ್ ಆಯಿತು ಅಂತಂದರೆ ಸಮಾಜದಲ್ಲಿ ಪ್ರತಿಯೊಬ್ಬರು ಅದನ್ನು ಶುರು ಮಾಡ್ತಾರೆ. ಅದು ಬಿಟ್ಟು ನಮ್ಮನೆ ಹೆಣ್ಮಕ್ಳನ್ನ ನಾವು ಕೇರ್ ಮಾಡೋದು ವಿದ್ಯಾಭ್ಯಾಸ ದೃಷ್ಟಿಯಿಂದಾಗಲಿ ಮತ್ತೊಂದು ದೃಷ್ಟಿಯಿಂದಾಗಲಿ, ಇರಲಿ ಬಿಡು ಅವಳೇನು ಕಲಿತಾಳ, ಇರಲಿ ಬಿಡು ಆಕೇನು ಮಾಡ್ತಾಳ, ಆ ಭಾವನೆಯನ್ನು ನಾವು ಹಿಂದಕ್ಕೆ ತೆಗೆದ್ರಿ ಅಂದರೆ, ಈಗ ಹೆಣ್ಮಕ್ಳು ಹಿಡ್ದೇ ಹೇಳ್ತೀವಿ, ಮನೆಯಲ್ಲಿ ನಾವೇನು ಮಾಡ್ತೀವಿ, ಗಂಡು ಮಕ್ಳಿಗೆ ಕೊಟ್ಟಷ್ಟು ಪ್ರಿಫರೆನ್ಸು ಹೆಣ್ಣು ಮಗುವಿಗೆ ಕೊಡೋದಿಲ್ಲ. ಈಗ ಎಷ್ಟೊತ್ತಿದ್ರು ಬೇರೆ ಮನೆಗೆ ಹೋಗೋಕ್ಕೆ ಬಿಡಪ್ಪ ಅನ್ನೋ ವಿಚಾರದಾಗೆ ನಾವಿರ್ತೀವಿ. ಯಾಕೆ ಆಕಿನೂ ಸರಿಸಮಾನವಾಗಿ ಬೆಳಿಬೋದಲ್ಲ. ಇವತ್ತು ಯಾವೊಂದು ಕ್ಷೇತ್ರದಲ್ಲಿ ಹೆಣ್ಮಕ್ಳು ನಾವು ಕಡಿಮೆ ಇರೋದನ್ನು ನೋಡಿಲ್ಲ. ನೋಡಿರಿ, DC ಆದವರು, AC ಆದವರು, ಡಾಕ್ಟರ್ ಆದವರು, ಲಾಯರ್ ಆದವರು ಅಷ್ಟೇ. ಅದೇನು ಸ್ತ್ರೀ ಶಕ್ತಿ ಅಂತ ನಾನು ಹೇಳಲ್ಲ. ಕರೆಕ್ಟ್ ಟೈಮಿಗೆ ನಿಮ್ಮ ಗಂಡಂದ್ರನ್ನ ನೀವು ಕೋರ್ಟ್ ಕಳಿಸ್ತಿರಲ್ಲ, ನೀವೊಂದು ಸ್ತ್ರೀ ಶಕ್ತಿನೇ. ನೀವು ಕರೆಕ್ಟ್ ಟೈಮಿಗೆ ಅವ್ರನ್ನ ಮಾಡಿ ಕಳಿಸಿಲ್ಲ ಅಂತಂದರೆ ಅವರು ಸಹ ಕರೆಕ್ಟ್ ಟೈಮಿಗೆ ಕೋರ್ಟಿಗೆ ಗಂಡ್ಮಕ್ಳು ಬರೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನೀವು ಒಂದು ಒಳ್ಳೆ ಪೊಸಿಷನ್ನಾಗಿದ್ದೀರಿ ನೋಡ್ರಿ. ಎಷ್ಟೆಲ್ಲ ಸ್ಥಾನಗಳನ್ನ ತುಂಬ್ಕೊಂಡು ಹೋಗ್ತಾಳ, ಆ ಎಲ್ಲ ಸ್ಥಾನಗಳನ್ನು ತುಂಬ್ಕೊಂಡು ಹೋಗ್ಬೇಕಾದ್ರೆ ಅದು ಗೃಹಿಣಿ ಇಲ್ಲಿಂದನೇ ಸ್ಟಾರ್ಟ್ ಆಗ್ತದೆ. ಆಕಿಲ್ಲ ಅಂತಂದ್ರೆ ಏನೂ ನಡೆಯಲ್ಲ. ಮನೆಗೂ ಮಾಡಿಕೊಂಡು ಹೊರಗೂ ಮಾಡಿಕೊಂಡು ಗಂಡನ್ನೂ ಕಳಿಸಿ ಮಕ್ಕಳನ್ನೂ ಕಳಿಸಿ ಆಮೇಲೆ ನಾವು ನಮ್ಮ ಕೆಲ್ಸಕ್ಕೆ ಹೋಗ್ತೀವಿ. ಏ ಅವ್ರೇನು ಬಿಡಪ್ಪ, ಹೌಸ್ ವೈಫು, ಮನೆಯಲ್ಲಿ ಗೃಹಿಣಿ. ಎಲ್ಲ ಕೆಲಸಕ್ಕಿಂತ ಟಫ್ ಆಗಿದ್ದೇ ಗೃಹಿಣಿ ಕೆಲಸ. ಯಾಕಂತಂದರೆ ನಾವು ಮುಂಜಾನೆ ಹೋಗ್ತೀವಿ, ಸಾಯಂಕಾಲ ಬರ್ತೀವಿ. ಬೇರೆ ಪ್ರೊಫೆಷನವ್ರು ಅಷ್ಟೇ ಡ್ಯೂಟಿ ಟೈಮ್ಗೆ ಹೋಗ್ತಾರ ಬರ್ತಾರ. ಬಟ್ ಗೃಹಿಣಿ ಆದವಳು ಮುಂಜಾಲಿಂದ ಸಾಯಂಕಾಲ ತನಕ ಮಕ್ಕಳು ಹೋಗಲಿ, ಈಗ ಊಟ ಮಾಡೋಣ, ಆಯ್ತು ಗಂಡನ ಕಳಿಸಿ ನೀಟಾಗಿ ಕುತ್ಕೊಂಡು ಊಟ ಮಾಡೋಣ, ಇನ್ನೇನು ಕುಂದ್ರಬೇಕು, ಮತ್ತೆ ಯಾರೋ ಮನೆಗೆ ಬಂದರು, ಅವ್ರನ್ನ ನೋಡಿ ಆಮೇಲೆಲ್ಲ ಮುಗಿಸಿ ಊಟ ಮಾಡೋಣ. ನೋಡ್ರಿ, ಎಷ್ಟು ಜನ ನಾವು ಹೆಣ್ಮಕ್ಳು ಟೈಮ್ ಸರಿ ಊಟ ಮಾಡ್ತೀವಿ, ಎಷ್ಟು ಜನ ನಾವು ಹೆಣ್ಮಕ್ಳು ನಮ್ದು ಆರೋಗ್ಯನ ನಾವು ನೋಡ್ಕೊಳ್ತಾ ಇದ್ದೀವಿ? ಇಲ್ಲಲ್ಲ. ಇಲ್ಲಿ ನಾನು ಹೇಳೋ ಉದ್ದೇಶ ಏನಪ್ಪ ಅಂತಂದರೆ, ಗಂಡ್ಮಕ್ಳು ಸಹ ಹೆಣ್ಮಕ್ಳಿಗೆ ಒಂದು ಸಹಕಾರ ಕೊಡಬೇಕು ಕುಟುಂಬದಲ್ಲಿ. ಅವರು ಸಹ ನಿಮ್ಮಂಗೆ ಮನುಷ್ಯರಲ್ಲ, ನೀವು ಅವ್ರು ಚಲೋ ಇದ್ದರೆ ನೀವು ಚಲೋ ಇರ್ತೀರಲ್ಲ ಅನ್ನೋ ಅರ್ಥಕ್ಕೆ ಬರಬೇಕು. ನಾವು ಒಂದೆರಡು ದಿನ ಸ್ಟ್ರೈಕ್ ಮಾಡಿಬಿಟ್ರೆ ಗೊತ್ತಾಗ್ಬಿಡ್ತತೆ. ಒಂದೆರಡು ದಿನ ಅಡಿಗೆ ಮನೆ ಬಂದ್ ಮಾಡಿಬಿಟ್ವಿ ಅಂತಂದರೆ ಹೊರಗಡೆ ದಿನ ಮೂರು ಒಪ್ಪತ್ತು ತಂದು ಅವಾಗ ಹೆಣ್ಮಕ್ಳದ್ದು ಗಂಡ್ಮಕ್ಳಿಗೆ ಗೊತ್ತಾಗ್ತದೆ ಹೆಣ್ಮಕ್ಳದ್ದು ಏನು ಅಂತ. ಆದ್ರೆ ನಾವು ಯಾರೂ ಹಂಗೆ ಮಾಡಲ್ಲ. ಏನು ಸಿಟ್ಟು ಬಂದ್ರೂ ಮಾಡಿಟ್ಟೆ ಆಮೇಲೆ ಮುಂದಕ್ಕೆ ಮಾತಾಡ್ತೀವಿ. ಸೊ ಅದು ಆ ನಿಟ್ಟಿನಲ್ಲಿ ಹೇಳೋದೇನು ಅಂತಂದರೆ, ಗಂಡ್ಮಕ್ಳಾದವರು ನೀವು ಸಹ ಹೆಣ್ಮಕ್ಳಿಗೆ ಸರಿಸಮಾನವಾಗಿರ್ತಕ್ಕಂಥ ಒಂದು ಸ್ಥಾನವನ್ನು ಕೊಡ್ರಿ, ಅವ್ರದ್ದು ಕಷ್ಟ ನಷ್ಟಗಳನ್ನು ಅರ್ಥ ಮಾಡ್ಕೊರಿ, ಅವ್ರ ಇಷ್ಟಗಳನ್ನು ಬೆಲೆ ಕೊಡ್ರಿ. ನಿಮ್ಮ ಮನೆಯಿಂದಲೇ ನೀವು ಅವರಿಗೆ ಗೌರವ ಕೊಡೋಕ್ಕೆ ಶುರು ಮಾಡಿದ್ರೆ ಇಂಥ ಕಾರ್ಯಕ್ರಮಗಳು ಇನ್ನಷ್ಟು ಯಶಸ್ವಿ ಆಗ್ತವೆ. ಇನ್ನೂ ಬಹಳಷ್ಟು ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಾಗಿತ್ತು. ಇರಲಿ, ಇದು ಚಿಕ್ಕದಾದರೂ ಪರವಾಗಿಲ್ಲ, ನೀವಾದರೂ ನಮ್ಮ ದಿನಾಚರಣೆಯನ್ನು ನೆನಪು ಮಾಡಿ ನಮಗೊಂದು ಕಾಲ್ ಮಾಡಿ ನಮಗೊಂದು ಗುರುತಿಸಿ ಒಂದು ಸ್ಥಾನವನ್ನು ಕೊಟ್ಟು ಇವತ್ತು ಮಹಿಳಾ ದಿನಾಚರಣೆಯ ಪರವಾಗಿ ಎಷ್ಟೊಂದು ಸ್ತ್ರೀ ಶಕ್ತಿಗಳನ್ನು ಇಲ್ಲಿ ಕುಂದ್ರಿಸಿರಿ. ಅಲ್ಲಿನೇ ಅದರ ದೊಡ್ಡ ಶಕ್ತಿ ಅವರೆಲ್ಲರೂ. ಆ ಎಲ್ಲ ಶಕ್ತಿಗಳಿಗೆ ನನ್ನ ಮನಪೂರ್ವಕವಾಗಿ ಧನ್ಯಗಳನ್ನು ತಿಳಿಸ್ತಾ.